ಕೇಳಿದ್ದೇನೆ ಹಿಂದೂಗಳಾಗ ಎಲ್ಲ ಸಂಘಟನೆಗಳಿಗೂ ಹೋಗಿದ್ದೇನೆ ಶರಣ ಪಂಬಲ್ ಕಡೆಗೂ ಹೋಗಿದ್ದೇನೆ ಮುರಳಿ ಬಡಿ ಬಟ್ ಎಲ್ಲರೂ ನಮ್ಮನ್ನು ಆ ಮಗುವನ್ನು ತೆಗೆಸಿ ತೆಗೆಸಿ ಅವರು ತೆಗಿಲಿ ಬೀದ್ ಮಾಡ್ತಾರೆ ಅಂತ ಹೇಳೋ ವಿನ ಬಿಟ್ಟು ಮದುವೆ ಕೊಡ್ತೇವೆ ಅಂತ ಇಷ್ಟುವರೆಗೆ ಯಾರು ಹೇಳಿಲ್ಲ ಒಂದೂವರೆಲ್ಲೂ ಅವಕಾಶ ಕೂಡ ಕೊಟ್ಟಿದ್ದೇವೆ ಇವರಿಗೆ ಜಗನ್ ನಿವಾಸರಾವಿಗೆ ಆದ್ರೆ ಆ ದಾರ ನಾವು ಹೀಗೆ ಮದುವೆ ಮಾಡಿಸ್ತೇವೆ ರಿಶಿಷ್ಟ ಮಾಡಿಸ್ತೇವೆ ನನ್ನ ಮಗಳು ಬೇರೆ ಅಲ್ಲ ನಿಮ್ಮ ಮಗಳು ಬೇರೆ ಇಲ್ಲ ಅಂತ ಹೇಳಿ ಅವರೇ ಹೊರತು ನನ್ನ ಮಗಳಿಗೆ ನ್ಯಾಯ ದೊರಕಿಸಿ ಕೊಡ್ಲಿಲ್ಲ ಅದಲ್ಲದೆ ಅವರೇ ಮುಗನ ಎಲ್ಲೂ ಮುಚ್ಚಿಟ್ಸ ಅವರದೇ ಕೈವಾಡ ನನಗೆ ನನಗೆ ಗೊತ್ತಿಲ್ಲ ನನ್ನ ಮಗ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಬಹುದು ಆದ್ರೆ ಅದನ್ನ ನಮ್ಲಿಕ್ಕೆ ನಾವೇ ಅಷ್ಟು ಫೂರ್ಕರಲ್ಲ ಇಲ್ಲಿ ನನ್ನ ಮಗಳಿಗೆ ಹುಡುಗ ನಾನು ಇಷ್ಟು ದಿವಸ ಮುಂದೆ ತರಲಿಕ್ಕಾಗ ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗಿ ಯಾರಿಗೂ ಹಿಂದೂ ಕಾರ್ಯಕರ್ತರಾಗಿ ತರಲಿಕ್ಕಾಗೆ ಅವರು ಇದ್ದೇನು ನಾನು ಒಂದು ಹಿಂದೂ ಹುಡುಗಿಗೆ ನ್ಯಾಯ ಈ ಸಂಘಟನೆಗಳಿಗೆ ಆಗಿದೆ ನಾನು ಬೇಕಾದ ಸಂಘಟನೆಗಳಿಗೆ ನಾನು ಕೊಟ್ಟಿದ್ದೇನೆ ಈಗ ಹುಡುಗ ಎಲ್ಲಿದ್ರು ಅವನನ್ನು ಎದುರು ತರಬೇಕು ತುಂಬ ನಾನು ಕೇಳಿಕೊಳ್ತೀನಿ ನನ್ನ ಹೆಣ್ಣು ಮಗಿಗೆ ನ್ಯಾಯ ಹೈ ಆ ಮಗುವಿಗೆ ಅವನ ತಂದೆ ಸ್ನಾನ ಕೊಡಿಸ್ ರಿತೀಶ್ಟರ್ಜ್